Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಡೇ ಟೈಮ್ ಅಂದರೆ ನಾನು ಬೆಳಗ್ಗೆ ಹೊತ್ತು ಯಾವ ರೀತಿ ರೆಡಿ ಆಗ್ತೀನಿ, ಡೇ ಫುಲ್ ನಾನು ಯಾವ ರೀತಿ ಇರ್ತೀನಿ ಅನ್ನೋದನ್ನ ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಜಸ್ಟ್ ಈಗ ತಾನೇ ಸ್ನಾನ ಮುಗಿಸ್ಕೊಂಬಂದು ನನ್ನ ಮೇಕಪ್ ರುಟೀನ್ ಯಾವ ರೀತಿ ಇರುತ್ತೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ಹಾಗಾಗಿ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಜಸ್ಟ್ ಏನೂ ಇಲ್ಲ, ನಾನು ಪೌಡರ್ ಮಾತ್ರ ಅಪ್ಲೈ ಮಾಡ್ತೀನಿ. ಯಾವಾಗೋ ಒಂದು ಸಲ ನಾನು ಕ್ರೀಮ್ನ ಅಪ್ಲೈ ಮಾಡೋದು, ಯಾಕಂದರೆ ನಂದು ಆಯ್ಲಿ ಸ್ಕಿನ್, ಹಂಗಾಗಿ ನಾನು ಜಾಸ್ತಿ ಕ್ರೀಮ್ಸ್ ಎಲ್ಲ ಅಪ್ಲೈ ಮಾಡೋದಿಲ್ಲ. ಯಾವುದೇ ಮಾಯ್ಶ್ಚರೈಸರ್ ಕೂಡ ನಾನು ಅಪ್ಲೈ ಮಾಡೋದಿಲ್ಲ. ಯಾವಾಗಾದರೂ ಎಲ್ಲಾದರೂ ಹೋಗ್ಬೇಕಂದ್ರೆ ಮಾತ್ರ ನಾನು ಮಾಯ್ಶ್ಚರೈಸರ್ನು ಕೂಡ ಹಚ್ತೀನಿ, ಇಲ್ಲಾಂದರೆ ಅದನ್ನು ಹಚ್ಚೋದಿಲ್ಲ. ಜಸ್ಟ್ ಪೌಡರ್ ಅಪ್ಲೈ ಮಾಡಿ ಡೈಲಿ ಮಾತ್ರ ಸಿಂಧೂರನಂತೂ ಹಚ್ಚೇ ಹಚ್ತೀನಿ ನಾನು, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಹುಷಾರಿಲ್ಲ ಅಂದರೂ ಸಹ ಫೇಸ್ ವಾಶ್ ಮಾಡಿ ಸಿಂಧೂರ ಹಚ್ಕೊಂಡೇ ಹಚ್ಕೋತೀನಿ. ಆವಾಗಲೇ ನನಗೊಂದು ರೀತಿ ನನ್ನ ಫೇಸ್ ನನಗೆ ನೋಡೋದಕ್ಕೂ ಇಷ್ಟ ಆಗುತ್ತೆ. ಅದಾದಮೇಲೆ ಸಿಂಪಲಾಗಿ ಒಂದು ಸ್ಟಿಕ್ಕರ್ ಹಚ್ತೀನಿ. ಒಂದೊಂದು ಸಲ ಸ್ಟಿಕ್ಕರ್ ಕೂಡ ಹಚ್ಚೋದಿಲ್ಲ, ಹಾಗೆ ಕಪ್ಪುದು ಇದು ಬರುತ್ತಲ್ವ ಕುಂಕುಮದ ಥರದ್ದು, ಅದನ್ನು ಹಚ್ಕೋತೀನಿ. ಇಲ್ಲಾಂದರೆ ಮೆರೂನ್ ಕಲರ್ ಕುಂಕುಮನ ಹಚ್ಕೋತೀನಿ. ಹಾಗೆ ಲಿಪ್ ಬಾಮ್ ಇದು ಮಾತ್ರ ಡೈಲಿ ಅಪ್ಲೈ ಮಾಡ್ತೀನಿ. ಬೆಳಗ್ಗೆ ನಾನು ಯಾವಾಗ ಯಾವಾಗೆಲ್ಲ ಫೇಸ್ ವಾಶ್ ಮಾಡ್ತೀನೋ ಅವಾಗೆಲ್ಲ ಕೂಡ ಲಿಪ್ ಬಾಮ್ನ ಅಪ್ಲೈ ಮಾಡ್ತೀನಿ. ಇದು ಸ್ಟ್ರಾಬೆರಿ ಫ್ಲೇವರಲ್ಲಿ ಬರುವಂಥ ಲಿಪ್ ಬಾಮ್. ಇದು ಮನೆ ಹತ್ರನೇ ತೊಗೊಂಡಿದ್ದು, ಇದು ಕಡಿಮೆ ರೇಟಲ್ಲೇ ತೊಗೊಂಡಿರೋದು. ಮೇನ್ ನಾವು ಲಿಪ್ ಬಾಮ್ನ ಅಪ್ಲೈ ಮಾಡಲೇಬೇಕು, ನಮ್ಮ ಲಿಪ್ಸು ಚೆನ್ನಾಗಿರಬೇಕು ಅಂತ ಹೇಳಿದರೆ. ಇಲ್ಲಾಂದರೆ ಡ್ರೈ ಆಗೋದು ಇಲ್ಲ ಕಪ್ಪಗಾಗೋದೆಲ್ಲ ಆಗ್ತಾ ಇರುತ್ತೆ. ಇವತ್ತು ನೋಡಿ ಸಿಂಪಲಾಗಿ ರಂಗೋಲಿನೂ ಕೂಡ ಮನೆ ಮುಂದೆ ಬಿಟ್ಟು ಹಾಗೆ ದೀಪನೂ ಕೂಡ ಇಟ್ಟಿದ್ದಾರೆ. ಬೆಳಗ್ಗೆ ಬೇಗ ಎದ್ಬಿಟ್ಟು ಅಮ್ಮನೇ ಪೂಜೆ ಮಾಡಿದರು. ಪೂಜೆ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದರು. ಇವತ್ತು ನಾನೇನು ಹೋಗಲಿಲ್ಲ, ನನಗೇನು ಪೂಜೆ ಮಾಡೋದಕ್ಕೂ ಕೂಡ ಮನಸ್ಸಿರಲಿಲ್ಲ, ಯಾಕೋ ಗೊತ್ತಿಲ್ಲ. ಹಾಗಾಗಿ ನಾನೇನು ಮಾಡೋದಕ್ಕೆ ಹೋಗಲಿಲ್ಲ. ಡೈರೆಕ್ಟಾಗಿ ಸ್ನಾನ ಮುಗಿಸ್ಕೊಂಡು ಜಸ್ಟ್ ಸ್ವಲ್ಪ ದೇವ್ರ ನಮಸ್ಕಾರ ಮಾಡಿಕೊಂಡು ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ನೀರು ಬಿಡ್ತಾರೆ ಅಂತ ಕೂಡ ಹೇಳಿದರು. ನಮ್ಮ ಊರಲ್ಲಿ ಮಾತ್ರ ಹೇಳ್ತೀನಲ್ವ, ತುಂಬಾ ಪ್ರಾಬ್ಲಮ್ ನೀರಿಂದು. ಅದರಲ್ಲಿ ಇವತ್ತು ಹತ್ತು ದಿನ ಆಯಿತು ನೀರು ಬಿಟ್ಟು, ನೀರು ಬಿಟ್ಟಿರಲಿಲ್ಲ, ಇವತ್ತು ಬಿಡ್ತಾರೆ ಅಂತ ಹೇಳಿದ್ದಾರೆ. ನೀರು ಬಿಟ್ಟಾಗಲೇ ಕಾಯಂಬು, ಅಲ್ಲಿವರೆಗೂ ನಾವು ಯಾವುದು ನಾವು ಏನಂತಾರೆ ಗ್ಯಾರಂಟಿಯಾಗಿ ಇಟ್ಕೊಂಡಿರಲ್ಲ ನೀರು ಬಿಡ್ತಾರೆ ಅನ್ನೋದನ್ನು. ಇವಾಗ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಹೇಗಾದರೂ ಆಯಿತು, ಫಸ್ಟ್ ಟಿಫನ್ ಕೆಲಸ ಮುಗಿಸ್ಬಿಟ್ರೆ ನೀರು ಬಿಟ್ಟರು ಮಕ್ಳಿಗೆ ಟಿಫನ್ ಹಾಕ್ಕೊಟ್ಬಿಟ್ರೆ ಅವ್ರ ಪಾಡಿಗೆ ಅವ್ರು ಟಿಫನ್ ಮಾಡ್ತಾಯಿರ್ತಾರೆ, ನಮ್ಮ ಕೆಲಸ ನಾವು ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ಮಕ್ಕಳು ಕೂಡ ಹಸ್ಕೊಂಡಿರ್ತಾರೆ, ನಮಗೆ ಆ ಕಡೆಯೂ ಕೂಡ ಕೆಲಸ ಆಗೋದಿಲ್ಲ, ಈ ಕಡೆಯೂ ಕೂಡ ಮಕ್ಕಳು ಹಸ್ಕೊಂಡಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಅದು ಒಂದು. ಹಾಗಾಗಿ ನಾನು ಫಸ್ಟು ನಾನು ಟಿಫನ್ ಮಾಡೋದಕ್ಕೆ ಇಕ್ತಾಯಿದ್ದೀನಿ. ಇವತ್ತು ಉಪ್ಪಿಟ್ಟು ರೈಸ್ ಮಾಡ್ತಾಯಿದ್ದೀನಿ. ಯಾಕೋ ಅಜಯ್ ಇವತ್ತು ಉಪ್ಪಿಟ್ಟು ರೈಸ್ ಮಾಡು ಅಂತ ಹೇಳಿ ಅವನು ಕೇಳ್ದ, ಹಾಗಾಗಿ ನಾನು ಇವಾಗ ಉಪ್ಪಿಟ್ಟು ರೈಸ್ ಮಾಡೋದಕ್ಕೆ ಇಕ್ತಾಯಿದ್ದೀನಿ.
ಹಾಗೆ ಈಗ ಉಪ್ಪಿಟ್ಟು ರೈಸ್ಗೆ ನನ್ನ ಜೊತೆಗೆ ಟೊಮೆಟೊ ಉಪ್ಪಿನಕಾಯಿ ಥರ ಮಾಡ್ತೀನಲ್ವ, ಅದನ್ನು ನನ್ನ ಮಕ್ಕಳು ತುಂಬ ಇಷ್ಟ. ಇದನ್ನು ಮಾಡಿದೆ ಅಂದರೆ ಅದನ್ನು ಕೂಡ ಮಾಡಲೇಬೇಕು ಅವರಿಗೆ. ಇವಾಗ ಫಸ್ಟು ಅಕ್ಕಿನ ಹಾಕಿ ನಾನು ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಅದಾದಮೇಲೆ ನಾನು ಟೊಮೆಟೊ ಉಪ್ಪಿನಕಾಯಿ ಮಾಡ್ಕೋತೀನಿ. ಹಾಗೆ ಈಗ ಏನಂದರೆ ಟೊಮೆಟೊ ಮಾತ್ರ ಸಖತ್ ರೇಟ್ ಆಗಿಬಿಟ್ಟಿದೆ. ಈಗೀಗ ಬರ್ತಾ ಬರ್ತಾ ರೇಟ್ ಕೂಡ ಜಾಸ್ತಿ ಆಗ್ತಾಯಿದೆ. ಅಂದರೆ ಒಂದು ಹದಿನೈದು ದಿನದ ಹಿಂದ್ಗಡೆ ಸ್ವಲ್ಪ ಟೊಮೆಟೊ ರೇಟ್ ಕೈ ಸ್ವಲ್ಪ ಕಡಿಮೆ ಇತ್ತು. ಇವಾಗೆಲ್ಲ ತರಕಾರಿಗಳು ರೇಟ್ ಕೂಡ ಸಹ ಜಾಸ್ತಿನೇ ಆಗಿಬಿಟ್ಟಿದೆ. ಏನಕ್ಕೂ ಗೊತ್ತಿಲ್ಲ ನನಗೂ, ಅಂದರೆ ಮಳೆ ಅಷ್ಟೊಂದು ಆಗಿಲ್ವೇನೋ ಅಥವಾ ಏನೋ ಅರ್ಥ ಆಗ್ತಾಯಿಲ್ಲ. ಸೊ ಹಂಗಾಗಿ ಇವಾಗ ನಾನು ಅಕ್ಕಿನೂ ಕೂಡ ಹಾಕಿದ್ದಾಯಿತು. ಈಗ ಒಂದು ಎರಡು ವಿಸಿಲ್ ಕೂಗಿಸ್ಕೊಂಡ್ಬಿಟ್ರೆ ನಮ್ಗೆ ಉಪ್ಪಿಟ್ಟು ರೈಸ್ ಕೂಡ ರೆಡಿ ಆಗುತ್ತೆ. ಬೆಳಗ್ಗೆನೇ ಫಸ್ಟು ಟೀ ಮಾಡಿಕೊಟ್ಬಿಟ್ಟೆ. ನಾನು ಕೂಡ ಫೇಸ್ ವಾಶ್ ಮಾಡಿಕೊಂಡು ಟೀ ಕುಡಿದು ಅದಾದಮೇಲೆ ಸ್ನಾನ ಮುಗಿಸ್ಕೊಂಬಂದು ರೆಡಿಯಾದೆ. ಇವಾಗ ನಮ್ಮ ಮನೆಯವ್ರು ಕೂಡ ಟೀ ಮುಗಿಸ್ಕೊಂಡು ಅವ್ರು ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರು ಸ್ನಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಟಿಫನ್ ಕೂಡ ರೆಡಿ ಆಗುತ್ತೆ. ಮಕ್ಕಳು ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದಾರೆ. ಆಗಲೇ ಒಂದು ಎರಡು ಸಲ ಬಂದುಬಿಟ್ಟು ಕೇಳ್ಕೊಂಡು ಹೋದರು, ಆಯಿತಾ ಇವತ್ತು ಟಿಫನ್ ಬೇಗ ಆಯಿತಾ, ಬೇಗ ಮಾಡು ಮಾಡು ಅಂತ ಹೇಳಿ. ಹಾಗೆಯೇ ಅಜಯ್ ಸ್ಕೂಲ್ ಕೂಡ ಸೋಮವಾರದಿಂದ, ಅಂದರೆ ಇವಾಗಲೇ ಹದಿನೈದು ದಿನ ಆಯಿತು ರಿಓಪನ್ ಆಗಿ, ಅವನನ್ನು ಕಳಿಸಿರಲಿಲ್ಲ. ಹಾಗಾಗಿ ಇವಾಗ ಮಂಡೇಯಿಂದ ಕಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಮಂಡೇಯಿಂದ ನನಗೆ ಸ್ವಲ್ಪ ರಿಲೀಫ್ ಸಿಗುತ್ತೆ, ಯಾಕಂದರೆ ಅವ್ನು ಮನೇಲಿದ್ದರೆ ಸಖತ್ತು ತರಲೆ ಅವನು. ಎಷ್ಟು ನಾವು ಕಂಟ್ರೋಲ್ ಕೂಡ ಮಾಡೋದಕ್ಕಾಗಲ್ಲ, ಅಷ್ಟೊಂದು ಗಲಾಟೆ ಮಾಡೋದು ಹಾಗೆಲ್ಲ ಮಾಡ್ತಾ ಇರ್ತಾನೆ. ಈ ಒಂದು ಎರಡು ತಿಂಗಳು ಯಾ ಹೇಗೆ ಕಳೀತು ಅನ್ನೋದೇ ಗೊತ್ತಾಗಲಿಲ್ಲ ಅವನ ಜೊತೆ. ಯಾವಾಗ ಸ್ಕೂಲ್ ರಿಓಪನ್ ಆಗುತ್ತಪ್ಪ ಅಂತ ಹೇಳಿಬಿಟ್ಟು ತುಂಬ ವೆಯ್ಟ್ ಮಾಡ್ತಾಯಿದ್ದೆ. ಕೊನೆಗೂ ಆ ಟೈಮ್ ಬಂತು. ಇವಾಗ ಈ ಥರ ಅನ್ಕೋತೀವಿ, ಬಟ್ ಏನಂದರೆ ಅವರು ಸ್ಕೂಲಿಗೆ ಹೋದಾಗ ನಮಗೆ ಒಂಥರ ಬೇಜಾರಾಗುತ್ತೆ, ಮನೆ ಫುಲ್ ಸೈಲೆಂಟಾಗಿರುತ್ತಲ್ವ. ಹಾಗಾಗಿ ಭ್ರಮರನೂ ಕೂಡ ಈ ವರ್ಷ ಅವಳನ್ನ ಜಾಯಿನ್ ಮಾಡಬೇಕಿತ್ತು. ಹೇಳಿದ್ನಲ್ವ ಸ್ವಲ್ಪ ಕಾರಣಾಂತರಗಳಿಂದ, ಹಾಗೆ ಅವ್ರ ಪಪ್ಪ ಬೇಡ ಈಗಲೇ, ನೆಕ್ಸ್ಟ್ ಇಯರ್ ನಾವು ಅಜ್ಜಯ್ಯನ ಯಾವ ರೀತಿ ನಾವು ಯು ಕೆ ಜಿಗೆ ಡೈರೆಕ್ಟಾಗಿ ಅಡ್ಮಿಷನ್ ಮಾಡಿಸಿದ್ವೋ ಅದೇ ರೀತಿ ಮಾಡಿಸೋಣ ಅಂತ ಹೇಳಿದರು. ಹಾಗಾಗಿ ಅವಳನ್ನ ಟ್ಯೂಷನಿಗೆ ಮಾತ್ರ ನಾನು ಕಳಿಸ್ತಾ ಇದ್ದೀನಿ. ಇನ್ನೂ ಅಲ್ಲಿ ಕಳಿಸ್ ಅಂದರೆ ಸ್ಕೂಲಿಗೆ ಜಾಯಿನ್ ಮಾಡಬೇಕಿತ್ತಲ್ವ, ಅದನ್ನು ಸ್ವಲ್ಪ ಕ್ಯಾನ್ಸಲ್ ಮಾಡಿದ್ವಿ. ನೆಕ್ಸ್ಟ್ ಇಯರ್ ಅಂತ ಹೇಳಿಬಿಟ್ಟು ಅದನ್ನು ಮುಂದಾಕಿದ್ದೀನಿ. ಹಾಗೆ ಅಜಯ್ಗೆ ಸ್ವಲ್ಪ ಓದ್ಕೊಳೋದಕ್ಕೆ ಅವ್ರ ಪಪ್ಪ ಹೇಳಿದರು, ಮಂಡೇಯಿಂದ ಸ್ಕೂಲ್ ಓಪನ್ ಇದೆ, ನೀನು ಹೋಗಬೇಕು, ಹಾಗಾಗಿ ಸ್ವಲ್ಪ ಓದ್ಕೋ, ಸ್ವಲ್ಪ ಓದೋದ್ರ ಕಡೆ ಗಮನ ಕೊಡು ಅಂತ ಹೇಳಿ ಹೇಳ್ತಾಯಿದ್ರು. ಹಾಗಾಗಿ ಕೂತ್ಕೊಂಡು ಮಗ್ಗಿ ಪುಸ್ತಕ ಇಟ್ಕೊಂಡು ಕೂತಿದ್ದಾನೆ. ಬಟ್ ಏನೂ ಓದ್ತಾ ಇಲ್ಲ ಅವನು. ಅವ್ರ ಪಪ್ಪ ಮುಖ ನೋಡಿದ ತಕ್ಷಣ ಓದೋ ಥರ ಆ್ಯಕ್ಟಿಂಗ್ ಮಾಡ್ತಾನೆ. ಅವ್ರ ಪಪ್ಪ ಆ ಕಡೆ ಈ ಕಡೆಗೆ ಹೋದರೆ ಆ ಕಡೆಗೆ ಒಂದು ಸಲ ತಿರುಗೋದು, ಈ ಕಡೆ ಒಂದು ಸಲ ತಿರುಗೋದು, ಆ ರೀತಿ ಮಾಡ್ತಾ ಇದ್ದಾನೆ. ನಾನು ಸರಿ ಆಯಿತು, ನೀನು ಏನು ಮಾಡ್ತೀಯ ಮಾಡು, ನಾನು ವೀಡಿಯೋ ರೆಕಾರ್ಡಿಗೆ ಇಕ್ತೀನಿ, ಅದಾದಮೇಲೆ ನಾನು ನಿಮ್ಮ ಪಪ್ಪಂಗೆ ತೋರಿಸ್ತೀನಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಸುಮ್ಮನಾದ. ಅಂದರೆ ನಾನು ವೀಡಿಯೋ ರೆಕಾರ್ಡ್ ಮಾಡ್ತಿಲ್ಲ ಅಂತ ಹೇಳಿಬಿಟ್ಟು ಅವನು ಅಂದ್ಕೊಂಡಿದ್ದಾನೆ, ಬಟ್ ನಾನು ವೀಡಿಯೋ ರೆಕಾರ್ಡಿಗೆ ಇಟ್ಟಿದ್ದೀನಿ. ಇದನ್ನೇನಾದರೂ ಅವ್ರ ಪಪ್ಪ ನೋಡಿದರೆ ನಿಜವಾಗ್ಲೂ ಅವ್ನಿಗೆ ಬೈತಾರೆ, ಬಟ್ ಹೊಡಿಯೋದೆಲ್ಲ ಮಾಡಲ್ಲ. ಹೊಡಿಯೋ ಕೆಲಸ ಏನಿದ್ರು ನಾನು ಒಂದೊಂದು ಸಲ ನಾನು ಅದಕ್ಕೂ ಕೂಡ ಬೈಸ್ಕೋತೀನಿ ನಮ್ಮ ಮನೆಯವ್ರ ಹತ್ರ. ಇವಾಗ ನೋಡಿ ಟೊಮೆಟೊ ಉಪ್ಪಿನಕಾಯಿ ಕೂಡ ರೆಡಿ ಆಯಿತು. ಹಾಗೆ ವಿಸಿಲ್ ಕೂಡ ಬಂದೇ ಬಿಡ್ತು. ಇವಾಗ ವಿಸಿಲ್ ಬಂತಲ್ವ, ಕುಕ್ಕರ್ ಆಫ್ ಮಾಡಿಕೊಂಡು ಒಂದು ಐದು ಹತ್ತು ನಿಮಿಷ ಬಿಟ್ಬಿಟ್ರೆ ನಮಗೆ ರೈಸ್ ಕೂಡ ರೆಡಿ ಆಗುತ್ತೆ. ಮಕ್ಕಳು ತುಂಬ ಹಸ್ಕೊಂಡಿದ್ರಲ್ಲ, ರೈಸ್ ರೆಡಿ ಆಯಿತು. ರೈಸ್ ರೆಡಿ ಆದ ತಕ್ಷಣವೇ ಫಸ್ಟ್ ಬನ್ನಿ ನಿಮಗೆ ಟಿಫನ್ ಹಾಕ್ಕೊಟ್ಬಿಡ್ತೀನಿ ಅಂತ ಹೇಳಿ ಅವರಿಬ್ಬರನ್ನೂ ಕರೆದು ಅವರಿಬ್ರಿಗೂ ಕೂಡ ಟಿಫನ್ ಹಾಕ್ಕೊಡ್ತಾ ಇದ್ದೀನಿ. ನನ್ನ ಮಗಳು ತುಂಬ ತಲೆ ಹರಟೆ ಮಾಡ್ತಾ ಇದ್ದಾಳೆ. ನನಗಿದು ಬೇಡ, ಇದು ಬೇಡ, ನನಗೆ ಬೇಡವಾಗಿತ್ತು, ನೀ ಇದನ್ನೇ ಮಾಡಿದೀಯ, ನನಗೆ ಬೇಡ ಇದು ಅಂತ ಹೇಳ್ತಾ ಇದ್ಲು. ಇಲ್ಲಮ್ಮ, ನಿಂಗೆ ನಾಳೆ ನಿನಗೆ ಏನು ಇಷ್ಟನೋ ಅದನ್ನೇ ಮಾಡಿಕೊಡ್ತೀನಿ, ಇವತ್ತೊಂದಿನ ಅಡ್ಜಸ್ಟ್ ಮಾಡಿಕೊಂಡು ಇವತ್ತೊಂದಿನ ತಿಂದುಬಿಡು ಅಂತ ಹೇಳಿಬಿಟ್ಟು ಅವಳಿಗೆ ಏನೇನೋ ಪೂಸಿ ಹೊಡೆದೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಒಪ್ಕೊಂಡಿದ್ದಾಳೆ. ಆದರೂ ಹ್ಞೂ ಅಂತ ಹೇಳಿಬಿಟ್ಟು ಅಳ್ತಾ ಇದ್ದಾಳೆ. ಅವ್ರ ಪಪ್ಪ ಬಂದರೆ ಅವಳು ಅಷ್ಟೊತ್ತಿಗೆ ಸುಮ್ಮನೆ ಆಗ್ತಾಳೆ. ಇಬ್ರಿಗೂ ಕೂಡ ರೈಸ್ ಹಾಕಿದೆ. ಹಾಗೆ ಸ್ವಲ್ಪ ಟೊಮೆಟೊ ಉಪ್ಪಿನಕಾಯಿ ಹಾಕ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ರೆ ಅವ್ರು ಕೂತ್ಕೊಂಡು ತಿಂತಾರೆ. ಫಸ್ಟ್ ಈಗ ಅಜಯ್ಗೆ ಹಾಕಿ ಕೊಟ್ಟು ಕಳಿಸ್ಬಿಡ್ತೀನಿ, ಯಾಕಂದರೆ ಅವ್ನು ಇಲ್ಲೇ ನನ್ನ ಪಕ್ಕದಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದ. ಹಾಗಾಗಿ ಫಸ್ಟು ನಿನಗೆ ಹಾಕಿ ಕೊಟ್ಬಿಡ್ತೀನಿ, ಬಾಯಲ್ಲಿ ನೀನು ತೊಗೊಂಡು ಹೋಗು ಅಂತ ಹೇಳಿ ಅವನಿಗೇನೆ ಫಸ್ಟ್ ಹಾಕ್ಕೊಡ್ತಾ ಇದ್ದೀನಿ. ಟೊಮ್ಯಾಟೊ ಉಪ್ಪಿನಕಾಯಿ ಮಾತ್ರ ಸೂಪರಾಗಿರುತ್ತೆ, ಇದ್ರ ಜೊತೆ ಸೂಪರ್ ಕಾಂಬಿನೇಷನ್ನು. ಇದಕ್ಕೆ ಯಾವುದೇ ರೀತಿ ಚಟ್ನಿನೂ ಬೇಡ, ಹಾಗೆ ಮೊಸರು ಮೊಸರು ಬಜ್ಜಿ ಏನು ಬೇಡ, ಇದು ಒಂದಿದ್ದರೆ ಸಾಕು, ಆರಾಮಾಗಿ ತಿನ್ಬೋದು. ಹಾಗೆ ತಿಳಿ ಸಾರಿದ್ದಾಗ, ಇಲ್ಲ ಅಂತ ಹೇಳಿದರೆ ಬೇಳೆ ಸಾಂಬಾರಿದ್ದಾಗ ಸೂಪರ್ ಕಾಂಬಿನೇಷನ್ನು. ಒಂದು ಸಲ ಟ್ರೈ ಮಾಡಿ. ನಿಮಗೆ ಅಕಸ್ಮಾತ್ ಈ ರೆಸಿಪಿ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇದನ್ನು ಕ್ಲಿಯರಾಗಿ ನಾನು ವೀಡಿಯೋ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನನ್ನ ಮಗಳಿಗೆ ತೊಗೊಂಡು ಹೋಗ್ತಾ ಇದ್ದೀನಿ. ಅವಳಿಗೆ ಸ್ವಲ್ಪ ಏನಾದರೂ ಹೇಳಿಬಿಟ್ಟು ತಿನ್ನಿಸ್ಬೇಕು. ಈಗ ಹೇಗಿದ್ದರೂ ಮಾವಿನ ಹಣ್ಣಿಂದು ಸೀಸನ್ ಅಲ್ವಾ, ಹಾಗಾಗಿ ಇವತ್ತು ಶ್ರೀಕರ್ಣಿ ಮಾಡ್ತಾಯಿದ್ದೀನಿ. ಮಾವಿನ ಹಣ್ಣಿನ ಶ್ರೀಕರ್ಣಿ ಹಾಗೆ ಚಪಾತಿ. ನಮ್ಮ ಮನೇಲಂತೂ ಮಾವಿನ ಹಣ್ಣು ಬಂತಂದರೆ ಅದರದ್ದೇ ಹಬ್ಬ. ಮಾವಿನ ಹಣ್ಣಿನ ಶ್ರೀಕರ್ಣಿ ಜೊತೆ ಚಪಾತಿ, ಹಾಗೆ ಮಾವಿನ ಹಣ್ಣಿನ ಶ್ರೀಕರ್ಣಿ ಜೊತೆ ಹೋಳಿಗೆ, ಈ ರೀತಿ. ಅದು ಸೀಸನ್ ಮುಗಿಯೋವರೆಗೂ ಕೂಡ ವಾರದಲ್ಲಿ ಎರಡು ಸಲ ಅಂತೂ ಮಾವಿನಕಾಯಿ ಶ್ರೀಕರ್ಣಿ ನಮ್ಮ ಮನೇಲಿ ಕನ್ಫರ್ಮು. ನನ್ನ ಮಗಳಿಗೆ ಏನು ತಿಂತಾಳೋ ಇಲ್ಲೋ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಡೌಟಲ್ಲೇ ಇದ್ದೆ ಅವರಿಬ್ಬರೂ. ನಾವೆಲ್ಲ ತಿಂತೀವಿ, ಬಟ್ ಮಕ್ಕಳು ತಿಂತಾರೋ ಇಲ್ಲೋ ಅಂತ ಹೇಳಿ. ಯಾಕಂದರೆ ಅವ್ರಿಗೆ ಫಸ್ಟೆಲ್ಲ ಅವ್ರು ಇಷ್ಟಪಡ್ತಾ ಇರಲಿಲ್ಲ. ನೋಡೋಣ ಈ ಸಲ ಏನಾದ್ರು ಇಷ್ಟಪಡ್ತಾರೇನೋ ಅಂತ ಅಂದ್ಕೊಂಡೇ ಮಾಡಿದೆ, ಮ ತಿಂತಾರೋ ಇಲ್ವೋ ಅಂತ ಹೇಳ್ಬಿಟ್ಟು. ಹಾಗೆ ಇದು ಒಂದೇ ಮಾಡಿದರೆ ಸುಮ್ಮನೆ ಇರ್ತಾರಾ ಮಕ್ಕಳು? ಇಲ್ಲ. ಹಾಗೆ ಇದ್ರ ಜೊತೆ ಸ್ವಲ್ಪ ಕಾಳಿನ ಪಲ್ಯನೂ ಕೂಡ ಮಾಡಿದ್ದೆ. ಹಾಗಾಗಿ ಇವೆರಡೂ ಕಾಂಬಿನೇಷನ್ ಮಾಡಿಕೊಂಡು ತಿಂದರು. ಕಾಳಿನ ಪಲ್ಯಕ್ಕಿಂತ ಜಾಸ್ತಿ ಈ ಮಾವಿನ ಹಣ್ಣಿನ ಶ್ರೀಕರ್ಣಿನ ಸರ್ರಾಗಿ ತಿಂದರು. ನಂಗೆ ಅದೇ ಖುಷಿ ಆಯಿತು. ಏನು ತಿನ್ನಲ್ಲ ಅಂದ್ಕೊಂಡಿದ್ನೋ ಅದನ್ನು ತಿಂದರು, ಏನು ತಿಂತಾರೋ ಅಂದ್ಕೊಂಡಿದ್ನೋ ಅದನ್ನು ಮುಟ್ಲೂ ಇಲ್ಲ. ಅದು ನನಗೆ ಉಲ್ಟಾ ಆಯಿತು.
ಅದಾದಮೇಲೆ ನಾನು ಆನ್ಲೈನಲ್ಲಿ ಸೀರೆ ಬುಕ್ ಮಾಡಿದ್ದೆ. ಫಸ್ಟ್ ಟೈಮ್ ನಾನು ಆನ್ಲೈನಲ್ಲಿ ಸೀರೆ ಬುಕ್ ಮಾಡಿದ್ದು. ಬಂತು ಫೈನಲಿ. ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೆ, ಯಾವಾಗ ಬರುತ್ತೋ ಏನೋ ಯಾವಾಗ ಬರುತ್ತೋ ಏನೋ ಅಂತ ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೆ. ಫೈನಲಿ ಇವತ್ತು ಬಂತು. ಬಂದ ತಕ್ಷಣವೇ ನಾನು ಓಪನ್ ಕೂಡ ಮಾಡಿಲ್ಲ, ನಿಮಗೂ ತೋರಿಸ್ಬಿಟ್ಟೆ ನಾನು ಓಪನ್ ಮಾಡೋಣ ಹೇಗಿದೆ ಅಂತ ಹೇಳಿಬಿಟ್ಟು ನಾನು ಡೈರೆಕ್ಟಾಗಿ ನಿಮ್ಮ ಮುಂದೆನೇ ಓಪನ್ ಮಾಡ್ತಾ ಇದ್ದೀನಿ. ನಾನು ಇದನ್ನು ಆರ್ಡ್ರ್ ಮಾಡಿದ್ದು ಬಂದುಬಿಟ್ಟು ಮೀಶೋದಲ್ಲಿ. ಫ್ಲಿಪ್ಕಾರ್ಟು ಅಮೆಝಾನಲ್ಲೆಲ್ಲ ಸಿಗುತ್ತೆ, ಬಟ್ ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿಕೊಂಡೆ. ಈ ಸ್ಯಾರಿ ನನಗೆ ಬಂದುಬಿಟ್ಟು ತುಂಬ ಇಷ್ಟ. ತುಂಬ ದಿನದಿಂದ ವೆಯ್ಟ್ ಮಾಡಿ ಚೆನ್ನಾಗಿ ಬರುತ್ತೋ ಇಲ್ವೋ ಅಥವಾ ಡ್ಯಾಮೇಜ್ ಬರುತ್ತೋ ಏನೋ ಅಂತ ಹೇಳಿಬಿಟ್ಟು ತುಂಬ ರಿವ್ಯೂಸ್ ಎಲ್ಲ ನೋಡಿಕೊಂಡು ಅದಾದಮೇಲೆ ನಾನು ಇದನ್ನು ಆರ್ಡ್ರ್ ಮಾಡಿಕೊಂಡೆ. ಪರ್ಪಲ್ ಸ್ಯಾರಿ, ಪ್ಲೇನ್ ಸ್ಯಾರಿ ಬರುತ್ತಲ್ವ ಅದು ಪರ್ಪಲ್ ಪ್ಲೇನ್ ಸ್ಯಾರಿ, ಹಾಗೆ ವರ್ಕ್ ಇರುವಂಥ ಬ್ಲೌಸು ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಹಾಗೆ ಎಲ್ಲೂ ಕೂಡ ಡ್ಯಾಮೇಜ್ ಅನ್ನೋದು ಬರಲಿಲ್ಲ, ಅದು ನಂಗೆ ತುಂಬ ಇಷ್ಟ ಆಯಿತು. ಇದ್ರ ರೇಟ್ ಬಂದುಬಿಟ್ಟು ತ್ರೀ ಫಿಫ್ಟಿ ಟೂ ರುಪೀಸು. ಹಾಗೆ ಇದೇನೋ ಕೊಟ್ಟಿದ್ದಾರಲ್ಲ ಅಂತ ನೋಡಿದೆ, ಏನೂ ಇಲ್ಲ, ಜಸ್ಟ್ ಒಂದು ಪೇಪರ್ ಕೊಟ್ಟಿದ್ದಾರೆ. ಅದನ್ನು ನೋಡಿಬಿಟ್ಟು ಇದೇನು ಕೂಪನಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು ಬಿಸಾಕಿದೆ ನಾನು. ತ್ರೀ ಫಿಫ್ಟಿ ಟೂ ರುಪೀಸ್ ಇದು, ಮುನ್ನೂರ ಐವತ್ತೆರಡು ರೂಪಾಯಿ ಕೊಡ್ಬೋದು ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಚೆನ್ನಾಗಿದೆ ಕ್ಲಾತು, ಆಮೇಲೆ ನಮಗೆ ಕೊಟ್ಟಿರೋಂಥ ಬ್ಲೌಸ್ ಕ್ಲಾತ್ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಇದು ಪ್ಲೇನ್ ಸ್ಯಾರಿ. ನಾನು ಇದರಲ್ಲಿ ಗೋಲ್ಡ್ ಕಲರ್ ನೋಡ್ತಾ ಇದ್ದೆ, ಬಾದಾಮಿ ಕಲರ್ ಆದರೂ ಆ ಥರ ನೋಡ್ತಾ ಇದ್ದೆ, ಬಟ್ ನಂಗೆ ಅದು ಸಿಗಲಿಲ್ಲ ಕಲರು. ಹಾಗಾಗಿ ನಾನು ಈ ಪರ್ಪಲ್ ಕಲರ್ನೇ ಆರ್ಡ್ರ್ ಮಾಡಿಕೊಂಡೆ. ಇದು ಪರ್ಪಲ್ ಕಲರ್, ಬಟ್ ವಿಡಿಯೋದಲ್ಲಿ ಈ ಥರ ಕಲರ್ ಸ್ವಲ್ಪ ಡಾರ್ಕ್ ಪಿಂಕ್ ಥರ ನಿಮ್ಗೆ ಕಾಣಿಸ್ತಾ ಇದೆ, ಬಟ್ ಇದು ಪರ್ಪಲ್ ಕಲರು ಸಖತ್ತಾಗಿದೆ. ನನಗಂತೂ ತುಂಬ ಖುಷಿ ಆಯಿತು, ತುಂಬ ಇಷ್ಟ ಆಯಿತು. ತುಂಬ ದಿನದಿಂದ ವೇಟ್ ಮಾಡಿ ಕೊನೆಗೂ ತೊಗೊಂಡೆ. ಫಸ್ಟ್ ಟೈಮ್ ತೊಗೊಂಡ್ರೂ ಕೂಡ ಎಲ್ಲೂ ಡ್ಯಾಮೇಜ್ ಅಂತೂ ಬರಲಿಲ್ಲ. ಅದು ಒಂದು ಸ್ವಲ್ಪ ಹೆದರಿಕೆ ಇತ್ತು ನನಗೆ, ಎಲ್ಲಿ ಡ್ಯಾಮೇಜ್ ಬಂದುಬಿಡುತ್ತೋ ಅಥವಾ ಮನೇಲಿ ಎಲ್ಲಿ ಬೈಸ್ಕೋಬೇಕಪ್ಪ ಅಂತ ಅನ್ಕೋತಾ ಇದ್ದೆ. ಬಟ್ ಎಲ್ಲೂ ಕೂಡ ಡ್ಯಾಮೇಜ್ ಅನ್ನೋದು ಇರಲೇ ಇಲ್ಲ, ಅದು ನಂಗೆ ತುಂಬ ಖುಷಿ ಆಯಿತು. ಅದಾದಮೇಲೆ ನನ್ನ ಮಕ್ಳು ಇಲ್ಲಿ ನೋಡಿ ಯಾವ ರೀತಿ ತರಲೆ ಮಾಡ್ತಿದ್ದಾರಂತ, ಇದಕ್ಕೂ ವಿಪರೀತವಾಗಿ ಮಾಡ್ತಾರೆ. ಇಲ್ಲಿ ನೋಡಿ, ಫಸ್ಟಿಗೆ ಛತ್ರಿ ತೊಗೊಂಬಿಟ್ಟು ಆಟ ಆಡಿದರು. ನಾನು ಛತ್ರಿ ಎಲ್ಲ ತೆಗೆದು ಇಟ್ಟೆ, ಮಳೆ ಬಂದಾಗ ಬೇಕಾಗುತ್ತೆ, ಇವೆಲ್ಲ ಹಾಳು ಮಾಡಿ ಇಕ್ಬಾರ್ದು ಅಂತ ಹೇಳ್ಬಿಟ್ಟು ತೆಗ್ದಿಟ್ಟೆ. ಅದಾದಮೇಲೆ ಬೆಡ್ಶೀಟ್ ತೊಗೊಂಡು ಬೆಡ್ಶೀಟ್ನ ಈ ರೀತಿ ಹೊಚ್ಕೊಂಡು ಆಟ ಆಡ್ತಾ ಇದ್ದಾರೆ. ಏನು ಹೇಳೋದು ಹೇಳಿ, ಒಂದು ಬಿಟ್ಟರೆ ಒಂದು ತೊಗೋತಾರೆ. ಇವಾಗ ನಾನು ಬೆಡ್ಶೀಟ್ ತೊಗೊಂಡೆ ಅಂದ್ರೂ ಮತ್ತೆ ಇನ್ನೊಂದು ಏನಾದರೂ ತೊಗೋತಾರೆ. ಅಡುಗೆ ಮನೇಲಿರೋಂಥ ಸಾಮಾನುಗಳೆಲ್ಲ ನಾವು ಇಲ್ಲಿ ಹುಡುಕ್ಬೇಕು, ಅಲ್ಲಿ ಮಾತ್ರ ಸಿಗೋದಿಲ್ಲ. ಇವರಿಬ್ಬರು ಇದ್ದರು ಅಂದರೆ ಅಡುಗೆ ಮನೇಲಿರೋ ಚೊಂಬು, ತಟ್ಟೆ, ಪ್ಲೇಟು, ಲೋಟ, ಚಮಚ ಪ್ರತಿಯೊಂದು ಕೂಡ ಇಲ್ಲೇ ಇರುತ್ತೆ. ಕೊನೆಗೆ ಗ್ಯಾಸ್ ಲೈಟ್ರು, ಆಮೇಲೆ ಇಕ್ಳ ನಾವೇನಾದರೂ ಪಾತ್ರೆ ಇಳಿಸೋದಕ್ಕೆಲ್ಲ ಉಪಯೋಗಿಸ್ತೀವಿ ನೋಡಿ, ಅದು ಸಹ ಇವ್ರ ಹತ್ರನೇ ಇರುತ್ತೆ. ಇವ್ರ ಹತ್ರ ಬಂದು ನಾನು ಕೇಳಿ ತೊಗೊಂಡು ಹೋಗಬೇಕು. ಹಾಗೆ ಇವತ್ತು ನಾನು ನನ್ನ ಸ್ಕಿನ್ ಸೀಕ್ರೆಟ್ ಹೇಳ್ತಾ ಇದ್ದೀನಿ.
ನಾನಿಲ್ಲಿ ಮುಲ್ತಾನಿ ಮಟ್ಟಿ ತೊಗೋತಾ ಇದ್ದೀನಿ. ಮುಲ್ತಾನಿ ಮಟ್ಟಿ ಬಂದುಬಿಟ್ಟು ಕಾಮನ್, ನಾನು ಯಾವಾಗಲೂ ಕೂಡ ಮುಲ್ತಾನಿ ಮಟ್ಟಿ ನಾನು ಯೂಸ್ ಮಾಡ್ತೀನಿ. ಆದರೆ ಇದರಲ್ಲಿ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದೆ, ಅದರಿಂದ ನನ್ನ ಸ್ಕಿನ್ ಬಿಫೋರ್ ಆ್ಯಂಡ್ ಆಫ್ಟರ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಾನು ತಮ್ನೇಲಲ್ಲಿ ಕೂಡ ಹಾಕಿದ್ದೀನಿ. ನನಗೆ ಚೇಂಜಸ್ ಕಾಣಿಸ್ತಾ ಇದೆ, ನನಗೆ ತುಂಬಾ ಚೇಂಜಸ್ ಅಂತ ಅನ್ನಿಸ್ತಾ ಇದೆ ನನ್ನ ಸ್ಕಿನ್ ಬಂದುಬಿಟ್ಟು. ಇದು ನಾನು ತೊಗೋತಾ ಇರೋದು ಜೇನುತುಪ್ಪ ತೊಗೋತಾ ಇದ್ದೀನಿ. ಲೈನ್ ಹನಿ ಅಂತೀವಿ ಅಲ್ವಾ, ಆ ಬಾಟ್ಲು ಅಂದರೆ ಆ ಕಂಪ್ನಿ ನಾನು ತೊಗೊಂಡಿರೋದು ಲೈನ್ ಹನಿ ಇದು. ನೀವು ಬೇಕಾದರೆ ನ್ಯಾಚುರಲ್ ಆಗಿರೋವಂಥ ಜೇನುತುಪ್ಪನಾದರೂ ನೀವು ತೊಗೋಬೋದು. ನಾನಿಲ್ಲಿ ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ನಾನಿಲ್ಲಿ ಜೇನುತುಪ್ಪ ತೊಗೊಂಡಿದ್ದೀನಿ. ಅದನ್ನು ಮುಲ್ತಾನಿ ಮಟ್ಟಿ ಒಳಗಡೆ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಹಾಕಿರುವಂಥ ಏನು ಮುಲ್ತಾನಿ ಮಟ್ಟಿ ಪೌಡರ್ ಆಗಿರ್ಬೋದು ಅಥವಾ ಜೇನುತುಪ್ಪ ಆಗಿರ್ಬೋದು ಕರೆಕ್ಟಾಗಿದೆ. ಇಷ್ಟು ಹಾಕಿದರೆ ನಮ್ಗೆ ಸಾಕು, ಸ್ಕಿನ್ ಕ್ಲಿಯರಾಗಿ ನಮಗೆ ಅಪ್ಲೈ ಮಾಡ್ಬೋದು. ಈ ಒಂದು ರೆಮಿಡಿನ ನೀವು ವಾರದಲ್ಲಿ ಎರಡು ಸಲ ನೀವು ಟ್ರೈ ಮಾಡಿ, ನಿಮ್ಮ ಸ್ಕಿನ್ ಯಾವ ರೀತಿ ಗ್ಲೋ ಆಗುತ್ತೆ, ಆಮೇಲೆ ನಿಮ್ಮ ಸ್ಕಿನ್ನಲ್ಲಿರುವಂಥ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಮತ್ತು ಸ್ಕಿನ್ ಮೇಲೆ ನಾವು ಪಿಂಪಲ್ಸ್ ಆದಾಗ ಆಗಿರುವಂಥ ಕಲೆಯ ಮಾರ್ಕ್ಸ್ ಆಗಿರ್ಬೋದು ಎಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಸ್ಕಿನ್ ಬಂದುಬಿಟ್ಟು ಗ್ಲೋ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ನನ್ನ ವಿಡಿಯೋದಲ್ಲೂ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಫೋಟೋ ಕೂಡ ನಾನು ಹಾಕಿದ್ದೀನಿ ಯಾವ ರೀತಿ ನನ್ನ ಸ್ಕಿನ್ ಚೇಂಜಸ್ ಆಗಿದೆ ಅಂತಲೂ ಕೂಡ. ಈ ವಿಡಿಯೋ ಎಂಡಿಂಗಲ್ಲಿ ಕೂಡ ನಾನು ಫೋಟೋ ಹಾಕ್ತೀನಿ, ನೀವು ಅವಾಗ ನೋಡಿ ಎಷ್ಟು ಚೇಂಜಸ್ ಆಗಿದೆ ಇವಾಗೆ, ಹಾಗೆ ಅವಾಗ ನನ್ನ ಸ್ಕಿನ್ ಯಾವ ರೀತಿ ಇತ್ತು ಅನ್ನೋದನ್ನು, ಅಂದರೆ ಅವಾಗ ಅನ್ನೋದಕ್ಕಿಂತ ಒಂದು ಎರಡು ತಿಂಗಳಿಂದ ಯಾವ ರೀತಿ ನನ್ನ ಸ್ಕಿನ್ ಇತ್ತು ಅನ್ನೋದನ್ನ ನಾನು ಇಲ್ಲಿ ಹಾಕಿದ್ದೀನಿ. ತುಂಬ ಹಳೆ ಫೋಟೋ ಏನಲ್ಲ, ರೀಸೆಂಟಾಗಿ ಅಂದರೆ ಒಂದು ಎರಡು ತಿಂಗಳ ಹಿಂದ್ಗಡೆ ತೆಗೆಸಿರೋಂಥ ಫೋಟೋನ ನಾನು ಇಲ್ಲಿ ಹಾಕಿದ್ದೀನಿ. ಯಾಕಂದರೆ ಈ ಚಾಲೆಂಜ್ನ ತಗೊಳೋಕ್ಕೂ ಮುಂಚೆ ನಾನು ಇದನ್ನು ಫೋಟೋ ತೆಗೆದು ಇಟ್ಕೊಂಡಿದ್ದು. ಫೈನಲಾಗಿ ನನಗೆ ಆ ಒಂದು ರಿಸಲ್ಟ್ ಸಿಕ್ಕಾದ ಮೇಲೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾವು ನೆಕ್ಕಿಗೂ ಸಹ ಹಚ್ಕೋಬೋದು, ಯಾಕಂದರೆ ಅಲ್ಲಿ ಏನಾದ್ರು ಕಪ್ಪು ಕಲೆಗಳಿದ್ದರೆ ಅಥವಾ ಕಪ್ಪಗಾಗಿದ್ದರೆ ಅದೆಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಇವಾಗ ಇದನ್ನು ಹಚ್ಕೊಂಡು ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ನಾವು ಫೇಸ್ ವಾಶ್ನ ಮಾಡಬೇಕು. ಇವಾಗ ನೋಡ್ತಾ ಇರ್ಬೋದು ಇಪ್ಪತ್ತು ನಿಮಿಷ ಆಗಿದೆ. ಇಪ್ಪತ್ತು ನಿಮಿಷದ ನಂತರ ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ. ಮಾಡ್ಕೊಂಬಂದಾದಮೇಲೆ ಯಾವ ರೀತಿ ಕಾಣ್ತಾ ಇದೆ ಅಂತ ನೀವು ನೋಡ್ಬೋದು ಚೇಂಜಸ್ನ. ಸೊ ನೋಡ್ತಾ ಇದ್ದೀರಲ್ವ, ಕ್ಲಿಯರ್ ಅಂತ ಅನಿಸ್ತಾ ಇದೆ ಸ್ಕಿನ್ನು. ನಾನು ಸೋಪ್ ಆಗಲಿ ಏನೂ ಕೂಡ ಅಪ್ಲೈ ಮಾಡಿಲ್ಲ, ಜಸ್ಟು ಒಂದು ಉಗುರು ಬೆಚ್ಚಗಿನ ನೀರಲ್ಲಿ ನಾನು ಫೇಸ್ ವಾಶ್ ಮಾಡಿರೋದು. ಕೋಲ್ಡ್ ವಾಟರಲ್ಲಿ ಕೂಡ ನೀವು ಫೇಸ್ ವಾಶ್ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ಉಗುರು ಬೆಚ್ಚಗಿನ ನೀರಲ್ಲೂ ಕೂಡ ಫೇಸ್ ವಾಶ್ ಮಾಡ್ಬೋದು. ನಾನು ಉಗುರು ಬೆಚ್ಚಗಿರೋ ನೀರಲ್ಲಿ ಫೇಸ್ ವಾಶ್ ಮಾಡಿದೆ. ನನ್ನ ಸ್ಕಿನ್ ಎಷ್ಟು ಕ್ಲಿಯರಾಗಿ ಕಾಣ್ತಾ ಇದೆ ಅನ್ನೋದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಹಾಗೆ ನಾನು ನಿಮ್ಮ ಮುಂದೆಯೇ ಕೂಡ ನಾನು ರೆಡಿ ಆಗ್ತಾ ಇದ್ದೀನಿ. ಜಸ್ಟು ನಾನು ಯಾವ ರೀತಿ ರೆಡಿ ಆಗ್ತೀನೋ ಡೈಲಿ ಅದೇ ರೀತಿ ಡೈಲಿ ರೆಡಿ ಆಗೋ ರೀತಿ ರೆಡಿ ಆಗ್ತಾಯಿದ್ದೀನಿ. ಆದರೆ ಪೌಡರ್ ಏನೂ ಅಪ್ಲೈ ಮಾಡ್ತಾಯಿಲ್ಲ. ಪೌಡರ್ ಅಪ್ಲೈ ಮಾಡದೇ ಇದ್ದರೂ ಕೂಡ ನನ್ನ ಸ್ಕಿನ್ ಯಾವ ರೀತಿ ಕಾಣ್ತಾ ಇದೆ ಅಂತಲೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು.
ಹಾಗೆ ಬಿಫೋರ್ ಆ್ಯಂಡ್ ಆಫ್ಟರ್ ಫೋಟೋ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತೀನಿ, ಅದನ್ನು ಕೂಡ ನೋಡಿ. ಹಾಗೆ ನೀವು ಕೂಡ ಟ್ರೈ ಮಾಡಿ ಮತ್ತು ನಿಮ್ಗೆ ಯಾವ ರೀತಿ ರಿಸಲ್ಟ್ ಬಂತು ಅಂತಲೂ ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟು ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಬಾಯ್.